ರಾಜ್ಯ ಸರ್ಕಾರದಿಂದ ಹಿಂದೂಗಳಿಗೊಂದು ನ್ಯಾಯ, ಮುಸ್ಲಿಮರಿಗೊಂದು ನ್ಯಾಯ. ರಾಜ್ಯದಲ್ಲಿರುವ ಮುಸಲ್ಮಾನರ ವೋಟ್ ಬ್ಯಾಂಕಿಗಾಗಿ ಮುಸಲ್ಮಾನರ ಮೇಲಿನ ಎಲ್ಲಾ ಕೇಸ್ಗಳನ್ನ ಮಾತ್ರ ತೆಗೆದು ಹಾಕಿದೆ ಅಂತ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ವಿಭಾಗೀಯ ಕಾರ್ಯದರ್ಶಿ ಶರಣ್ ಪಂಪ್ವೇಲ್ ಗಂಭೀರ ಆರೋಪ ಮಾಡಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಚುನಾವಣಾ ಸಂದರ್ಭ ಕರ್ನಾಟಕ ರಾಜ್ಯದ ಬೇರೆ ಬೇರೆ ಕೇಸ್ಗಳಲ್ಲಿ ಬಂಧಿತರಾಗಿರುವ ಆರೋಪಿಗಳ ಬಿಡುಗಡೆಗೆ ಸರ್ಕಾರ ಆದೇಶಿಸಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಸುಮಾರು 40 ಕೇಸ್ಗಳಲ್ಲಿ ಮುಸಲ್ಮಾನರ ಮೇಲಿನ ಕೇಸ್ಗಳನ್ನ ತೆಗೆಯಲಾಗಿದೆ. ಆದರೆ ಹಿಂದೂಗಳ ಮೇಲಿನ ಕೇಸ್ ಮಾತ್ರ ಹಾಗೆಯೇ ಇದೆ. ರಾಜ್ಯ ಸರ್ಕಾರದ ಇಂತಹ ತಾರತಮ್ಯವನ್ನ ವಿಶ್ವ ಹಿಂದೂ ಪರಿಷತ್ ಖಂಡಿಸುತ್ತದೆ ಅಂತ ಹೇಳಿದ್ರು. ಇನ್ನು ಕೆಲವೊಂದು ರಾಜಕೀಯ ಪಕ್ಷಗಳ ನಾಯಕರು ಹಿಂದುತ್ವದ ಬಗ್ಗೆ ಕೆಟ್ಟದಾಗಿ ಮಾತನಾಡುತ್ತಿದ್ದಾರೆ. ಹಿಂದುತ್ವವೆಂದ್ರೆ ರಾಜಕೀಯವಲ್ಲ, ಈ ದೇಶದ ಸಂಸ್ಕೃತಿ. ಹಿಂದುತ್ವದಿಂದ ಉಳಿದಿದೆ, ಹಿಂದುತ್ವದಿಂದ ಯಾರಿಗೂ ಅನ್ಯಾಯವಾಗೋದಿಲ್ಲ. ಹಾಗಾಗಿ ಹಿಂದುತ್ವದ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ ಕೆಪಿಸಿಸಿ ಅಧ್ಯಕ್ಷ ದಿನೇಶ್ ಗುಂಡೂರಾವ್ ಹಿಂದೂಗಳ ಕ್ಷಮೆ ಕೇಳಬೇಕು ಅಂತ ಆಗ್ರಹಿಸಿದ್ರು. ಕಾಂಗ್ರೆಸ್ಗೆ ಬರೀ ಮುಸಲ್ಮಾನರು ಮತ ಹಾಕುತ್ತಿಲ್ಲ, ಹಿಂದೂಗಳು ಹಾಕ್ತಾರೆ. ಹಾಗಾಗಿ ಚುನಾವಣೆ ಬಗ್ಗೆ ಯಾರು ಏನೇ ಮಾತನಾಡಿದ್ರೂ ಪರವಾಗಿಲ್ಲ, ಆದ್ರೆ ಹಿಂದೂ ಸಂಘಟನೆ ಹಿಂದುತ್ವದ ಬಗ್ಗೆ ಯಾರು ಮಾತನಾಡಬಾರದು ಅಂತ ಎಚ್ಚರಿಕೆ ನೀಡಿದ್ರು.
ಎಂಥ ಗಂಭೀರ ಪ್ರಕರಣ ಅಂತ ಕೇಳಿದರೆ, ಇವತ್ತು ಕಾಂಗ್ರೆಸ್ ಪಕ್ಷ ಅಥವಾ JDS ಪಕ್ಷ ಹೇಳ್ತಾ ಇದೆ, ಮಹಿಳೆಯರ ಸುರಕ್ಷತೆಯ ಬಗ್ಗೆ ನಾವು ಮಾಡಿದಷ್ಟು ಕೆಲಸ, ನಾವು ಮಾಡಿದಷ್ಟು ತೋರಿದಂಥ ಒಂದು ಕೆಲಸಗಳು ಇನ್ನು ಯಾರು ಪಕ್ಷದವರು ಮಾಡಿಲ್ಲ, ಯಾರು ಮಾಡಿಲ್ಲ ಅಂತೇಳಿ. ಆದರೆ ಒಬ್ಬ ಹೆಣ್ಮಗಳ ಅಲ್ಲಿ ಅತ್ಯಾಚಾರಕ್ಕೆ ಯತ್ನ ಆಗಿದೆ, ಅಲ್ಲಿದ್ದಂಥ ಜನರ ಕೊಲೆ ಮಾಡುವಂಥ ಕೆಲಸ ಅಲ್ಲಿ ಆಗಿದೆ. ಅವರು ಪೊಲೀಸರು ಅರೆಸ್ಟ್ ಮಾಡಬೇಕಾದ್ರೆ ತಲವಾರುಗಳನ್ನು ಕೂಡ ಪತ್ತೆ ಮಾಡಿದ್ದಾರೆ. ಅಂಥ ಒಬ್ಬಳು ಹೆಣ್ಮಗಳ ಮೇಲೆ ಆದಂಥ ಅನ್ಯಾಯದ ಮೇಲೆ ಅನ್ಯಾಯಕ್ಕೆ ಇದಾದಂಥ ಆರೋಪಿಗಳನ್ನು ಇವರು ಬಿಡ್ತಾರೆ ಅಂತ ಕೇಳಿದರೆ ಇದು ಯಾವ ರೀತಿಯ ನ್ಯಾಯ? ಹಾಗಾಗಿ ಸರ್ಕಾರ ಹಿಂದೂಗಳಿಗೆ ಒಂದು ನ್ಯಾಯ, ಮುಸಲ್ಮಾನರಿಗೆ ಒಂದು ನ್ಯಾಯ. ಮುಸಲ್ಮಾನರ ವೋಟ್ ಬ್ಯಾಂಕಿಗೋಸ್ಕರ ಇವತ್ತು ರಾಜ್ಯದಲ್ಲಿದ್ದಂಥ ಎಲ್ಲ ಕೇಸುಗಳನ್ನು ವಾಪಸ್ ತೆಗೆಯುವಂಥ ಕೆಲಸವನ್ನು ಇವತ್ತು ಸರ್ಕಾರ ಮಾಡ್ತಾ ಇದೆ. ನಾವು ಇದನ್ನು ಗಂಭೀರವಾಗಿ ತೆಗೆದುಕೊಂಡು ಇವತ್ತು ಯಾವುದೆಲ್ಲ ವಾಪಸ್ ಕೇಸ್ ತೆಗೆದಿದ್ದಾರೆ, ತೊಂದರೆ ಇಲ್ಲ, ತೆಗೆದಿದ್ದಾರೆ, ಅದರೊಟ್ಟಿಗೆ.